ಅಬ್ಬಾ, ಸುಸ್ತಾಯ್ತಪ್ಪ. ಗೌರಿ, ಏನೇ ಮಾಡೋದು? ಏನ್ ಮಾಡೋದು ಅಂದ್ರೆ ನಡಿ ಒಳಿಕೆ. ಹ್ಮ್, ಒಳಕ್ ಹೋಗೋಣ ಹೊರಕ್ ಹೋಗೋಣ ಅಂತ ಅಲ್ಲ, ಈಗ ಏನು ಸಿಕ್ಕಿದ್ಕುನು ಅವನು ನಮ್ಮ ಕೈ ಬಿಟ್ಬಿಟ್ನಲ್ಲ, ಹಾ ಏನ್ ಮಾಡೋದು ಅಂತನ ನಾನು ಕೇಳಿದ್ದು. ಈಗ ಒಳಕ್ ಹೋಗೋಣ ಹೊರಕ್ ಹೋಗೋಣ ಅಂತ ಅಲ್ಲ ನಾನು ಕೇಳಿದ್ದು. ನನಗದೇ ಚಿಂತೆ ಆಗೈತೆ ಕಣೆ, ಬಸ್ಸಲ್ಲಿ ಬರ್ಬೇಕಾದ್ರೂ ಅದೇ ಚಿಂತೆ, ಈಗಲೂ ಅದೇ ಚಿಂತೆ. ಹ್ಮ್, ಏನೂ ಇಲ್ಲ, ಅಲ್ಲಿ ನಿಮ್ಮ ಎರಡು ಎಮ್ಮೆ ಇದಾವಲ್ಲ, ಹೊಡ್ಕೊಂಡ್ ನಡಿ. ಹಾ, ನಾನೊಂದ್ ಎರಡು ತಕೊಂಡು ಬರ್ತೀನಿ, ಇಬ್ರು ಎಮ್ಮೆ ಕರೆದು ಹಾಲಾದ್ರೂ ಮಾರಿ ದುಡ್ಡು ಮಾಡೋಣ. ಹಾ, ಯಾಕೆ ಗೌರಿ ಹಿಂಗೆ ಹೇಳ್ತಾ ಇದೀಯಾ? ಹಾ, ಅಯ್ಯೋ, ನಾವು ಉಪ್ಪಿನಕಾಯಿ ಮಾಡಿ ದುಡ್ಡು ಮಾಡಿ ಮನೆ ಕಟ್ಬೇಕಂತ ನಾವ್ ಅಂದ್ಕೊಂಡ್ರೆ ನೀನು ಏನೇನೋ ಮಾತಾಡ್ತಿದೀಯಲ್ಲೇ. ಹಾ, ಯಾಕೆ ಹಾಲೇನೆ ಇಂಟ್ರೆಸ್ಟ್ ಕಡಿಮೆ ಐತೆ ಉಪ್ಪಿನಕಾಯಿ ಮಾಡೋದ್ರಾಗೆ? ಹಾ, ಕಮ್ಮಿ ಆಯ್ತಂತ ಕೇಳ್ತಾ ಇದೆಯಲ್ಲ, ಇಷ್ಟೆಲ್ಲ ಆದ್ಮೇಲೂ ಯಾರಿಗೆ ತಾನೇ ಇಂಟ್ರೆಸ್ಟ್ ಪಂಟ್ರೆಸ್ಟ್ ಬರುತ್ತೆ ಹೇಳು? ಹಾ, ಅಲ್ಲ, ಏನೇ ಕೆಲಸ ಮಾಡ್ಲಿ ಅದಕ್ಕೆ ತಕ್ಕಂಗೆ ಪ್ರತಿಫಲ ಸಿಗ್ಬೇಕು, ದುಡ್ಡು ಸಿಗ್ಬೇಕು, ಲಾಭ ಬರಬೇಕು, ಅವಾಗ್ಲೇ ಮತ್ತೀಗ ಇಂಟ್ರೆಸ್ಟ್ ಕೆಲಸನ ಮುಂದುವರ್ಸ್ಕೊಂಡು ಹೋಗಕ್ಕಾಗೋದು, ವ್ಯಾಪಾರನ ಮುಂದುವರ್ಸ್ಕೊಂಡು ಹೋಗಕ್ಕಾಗೋದು. ಅದ್ ಬಿಟ್ಬಿಟ್ಟು ಈ ತರ ಮೂರ್ ತಿಂಗಳಿಂದ ದುಡ್ಡು ಬರ್ದಿದ್ರು ಯಾವ ತಾನೇನೆ ಉಪ್ಪಿನಕಾಯಿ ಮಾಡಕ್ ಮನ್ಸು ಬರುತ್ತೆ ಹೇಳು? ಹಾ, ಏ ನಡಿ ನಡಿ, ಇನ್ನೇನು ಹೋತ ನಮ್ ದುಡ್ಡು ಅಷ್ಟೇನೆ, ಬಿಟ್ಟಾಕಿ ಸುಮ್ಮನಾಗ್ಬೋದು, ಆಗದಷ್ಟೇನೆ. ಎಲ್ಲಾದ್ರೂ ದುಡ್ಡು ಹೊಂದ್ಸಿ ಬಡ್ಡಿ ಕಟ್ಟಕ್ ನೋಡು ಅವ್ನಿಗೆ, ಅವ್ನು ಯಾರ ಅವನು ರೌಡಿ ರುದ್ರಣ್ಣಂಗೆ. ಹಾ, ಇನ್ನೇನು ಇಲ್ಲ, ಏನಾರ ಕಟ್ಲಿಲ್ಲ ಅಂದ್ರೆ ಅವನು ನಿಮ್ಮ ಅಂತಕ್ ಬಂದು ಗಲಾಟೆ ಮಾಡ್ತಾನೆ, ಆಮೇಲೆ ನಿಮ್ಮ ಅತ್ತೆ ಬಡ್ಕಂತಾಳೆ. ಹಾ, ಊರರೆಲ್ಲನ ಬಾಯಿಗೆ ಬಂದಂಗೆ ಮಾತಾಡ್ತವೆ, ಒಬ್ಬೊಬ್ರು ಒಂದೊಂದು ಮಾತಾಡ್ತವೆ, ಆಮೇಲೆ ಎಲ್ಲರ ಮಾತನ್ನು ಕೇಳಬೇಕಾಗುತ್ತೆ, ಎಲ್ಲರ ಹತ್ರನೂ ಒಂದೊಂದು ಮಾತ. ಹಾ, ಇದೇನು ಗೌರಿ ನೀನೇ ಹಿಂಗಂದ್ರೆ ಏನು ಇದು? ಹಾ, ಏನು ಇಲ್ಲ, ನಡಿ ಒಳಕ್ಕೆ. ಹಾ, ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಯಾರನ್ನ ಕೇಳಿಸ್ಕೊಂಡಾರು ಅಲ್ಲಿ ಕಿಸ್ಕೊಂಡು ನಗ್ತಾರೆ. ಹಾ, ಸರಿ ಆಯ್ತು, ಬಾ ಒಳಕ್ಕೆ ತಗೊಂಡೋಗೋಣ. ಇದೆಲ್ಲ ಐಟಮ್ ತಂದಿರೋದು ಉಪ್ಪಿನಕಾಯಿ ಮಾಡಕ್ಕೆ ತಾನೇ. ಹಾ, ಮಾಡ್ಬಿಟ್ಟು ಇಲ್ಲೇ ಹೋಟ್ಲುಗಳಿಗೂ ಆಮೇಲೆ ದೊಡ್ಡ ದೊಡ್ಡ ಅಂಗಡಿಗಳಿಗೂ ಕೊಟ್ಟು ಬರೋಣ ಬಾ. ಈ ತಿಂಗಳು ಇನ್ನೇನ್ ಮಾಡೋದು, ಹೆಂಗಾದ್ರೂ ಮಾಡಿ ಸಿಕ್ಕೇ ಸಿಗ್ತಾನೆ ಅವನು, ಸಿಗ್ತಾನೋ ಬಿಡ್ತಾನೋ ನಡೀತಾಯಿ. ಹಾ, ನಿನ್ನ ಮಾತು ಕೇಳಿ ನಾನು ಬಂಡವಾಳಕ್ಕೆ ಮಾಡಿದ್ಕೆ ಸರಿಯಾಗಾಯ್ತಲ್ಲ. ಹ್ಮ್, ಅಲ್ವೇ ಆ ಓನರು ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ, ಅಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಅವನು ಎಲ್ಲಿರ್ತಾನೆ ಏನು ಎತ್ತ ಅಂತಾನ, ನಮ್ಗೊಂದಿಷ್ಟು ಸಹಾಯ ಮಾಡು ಅಂತಂದ್ರೆ ಮಾಡೋಕ್ಕಾಗಲ್ಲ ಅಂದೆ ಬಿಟ್ನಲ್ಲಿ ಅವನು. ಹಾ, ಅವನೇ ಅಂತಾನ ಅವನು ದೊಡ್ಡದಾಗೆ ಏನೋ ದೊಡ್ಡದ ಉಪ್ಪಿನಕಾಯಿ ಮಾಡ್ತೀನಿ ಅಂತಾನ ಹೇಳ್ತಾನೆ, ಒಂದಿಷ್ಟು ಸಹಾಯ ಮಾಡೋಕ್ಕಾಗಲ್ವಾ? ಹಾ, ಏನೋ ಅವ್ನ ಮಾತು ಕೇಳಲಿಲ್ಲಪ್ಪ ನಾವು. ಒಂದಿಷ್ಟು ದುಡ್ಡಿನ ಆಸೆ ಬಿದ್ದು ಅವನು ಮುಂದಿನ ತಿಂಗಳು ಕೊಡ್ತಾನೋ ಇಲ್ವೋ ಅಂತಾನ ಬೇರೆಯವ್ರ ಹತ್ರ ಉಪ್ಪಿನಕಾಯಿ ತಗೊಂಡ್ವಿ, ಅದು ಅವ್ನ ಕಾಂಪಿಟೇಟರ್ ಹತ್ರ. ಈಗ ಅದಕ್ಕೆ ಸಿಟ್ಟು ಮಾಡ್ಕೊಂಡು ಅವ್ನು ಏನೇ ಅವ್ನು ಮಕ್ಕ ಕೊಡ್ದ ನಂಗೆ ಹಂಗೆ ಹೇಳೋಗ್ಬಿಟ್ಟ. ನಾವು ಅಷ್ಟು ಕೇಳ್ಕೊಂಡ್ರು ಒಂದಿಷ್ಟು ಕರುಣೆನೇ ಬರಲಿಲ್ಲ ಅವನಿಗೆ. ಹಾ, ಹೆಂಗಮ್ಮ ಬರುತ್ತೆ, ಹೆಂಗ್ ಬರುತ್ತೆ ಕರುಣೆ? ನಮ್ಗಾಗ್ಲಿ ಬತ್ತಿತ್ತಾ? ಅಲ್ಲ, ನಮ್ಮನ್ ಬಿಟ್ಟು ಬೇರೆಯವ್ರ ಹತ್ರ ಯಾರಾದ್ರೂ ಉಪ್ಪಿನಕಾಯಿ ತಗೊಂಡ್ರೆ ನಮಗೆ ಸಿಟ್ಟು ಬರಲ್ವಾ? ಹಂಗೇನೆ ಅವಯ್ಯಂಗನು. ಹಾ ನಡಿ, ಅವಯ್ಯಂದೇನು ತಪ್ಪಿಲ್ಲ, ತಪ್ಪೆಲ್ಲನ ನಮ್ದೇ, ನಾವೇ ಹಿಂದೆ ಮುಂದೆ ಯೋಚನೆ ಮಾಡ್ಬೇಕಾಗಿತ್ತು ದುಡ್ಡಿನ ಆಸೆಗೆ. ಹಾ, ಅವಯ್ಯನ್ ಬಿಟ್ಟು ಬೇರೆಯವ್ರ ಹತ್ರ ಉಪ್ಪಿನಕಾಯಿ ಆರ್ಡರ್ ತಗೊಂಡ್ ಮಾಡಿದ್ರೆ ಇನ್ನೇನಾಗುತ್ತೆ? ಅವಯ್ಯನ ಸಹಾಯ ಕೇಳಿದ್ರೆ ಹ್ಮ್. ಏನು ಮಾಡೋಕ್ಕಾಗಲ್ಲ, ಮುಂದೆ ಏನ್ ಮಾಡೋದು ಅಂತ ನೋಡು. ಹಾ.
ಇದೇನೇ ಗೌರಿ, ನೀನು ಹಿಂಗ್ ಮಾತಾಡ್ತಾ ಇದ್ಯಾ? ಅಯ್ಯಪ್ಪ, ಯಾಕೆ ಇಷ್ಟೊಂದು ಇದ್ರಂಗೆ ನಿಷ್ಠುರವಾಗಿ ಮಾತಾಡ್ತಾ ಇದ್ಯಾ ಗೌರಿ? ಇನ್ನೇನಮ್ಮ, ಇಷ್ಟೆಲ್ಲ ಮೋಸ ಆಗಿ ಇಷ್ಟೆಲ್ಲ ಅನುಭವಿಸಿದ ಮೇಲೂ ಹಾ ಅನುಭವಕ್ಕೆ ಬರಲಿಲ್ಲ ಅಂತಂದ್ರೆ ಇನ್ನೇನು? ಹಾ ಇಷ್ಟೆಲ್ಲ ತಿಳ್ಕೊಂಬ್ಲೇಬೇಕು. ಹಾ ನೋಡು, ಆ ಸೂಜಿ ಬುದ್ಧಿವಂತ್ಲು, ಜಾಸ್ತಿ ದುಡ್ಡು ಕೊಡ್ತಾನೆ ಅಂತ ನಾವು ಹೇಳಿದ್ರು ಕೇಳಿಲ್ಲ. ನಮ್ಮ ಉಪ್ಪಿನಕಾಯಿ ಓನರ್ನ ಹತ್ರ ಹೇಳ್ಸಿದ್ರು ಅವಳು ಕೇಳಲಿಲ್ಲ. ನಿಯತ್ತಾಗಿ ಅವನ ಹತ್ರನೇ ತಗೊಂಡ್ಲು, ಅದಕ್ಕೆ ಅವಳು ಇವತ್ತು ಚೆನ್ನಾಗಿದ್ದಾಳೆ. ನಾವು ದುಡ್ಡಿ ಮೇಲೆ ಆಸೆ ಪಟ್ಟಿದ್ದಕ್ಕೆ ಇಂಥ ಗತಿ ನಮಗೆ. ಹ್ಮ್ ಏನ್ ಮಾಡೋದು ಹೇಳು? ಥು, ನಮಗೆ ಇವಾಗ ಬುದ್ಧಿ ಬಂದೈತಿ. ಈಗ ಬಂದ್ರೆ ಏನ್ ಪ್ರಯೋಜನ? ಎಲ್ಲ ಅಲೆ ಕಾಲ ಮಿಂಚೋಗ್ಬಿಟ್ಟೈತಿ. ಥು, ಈಗ ಏನೇ ಮಾಡೋದು ಗೌರಿ? ಹಾ ಈಗ ನಮಗೆ ಬಂದಿರೋ ತೊಂದರೆನ ಹೆಂಗೆ ನಿವಾರಣೆ ಮಾಡ್ಕೊಂಬೋದು? ನಮ್ಮ ಉಪ್ಪಿನಕಾಯಿ ದುಡ್ಡ ಹೆಂಗೆ ಅವು ಏನತ್ರ ವಸೂಲಿ ಮಾಡೋದು? ನನಗೆ ಯಾರು ಸಹಾಯ ಮಾಡ್ತಾರೆ? ಅದು ಬೆಂಗಳೂರಾಗೆ ಅವನ್ನ ಎದುರ್ಸಕ್ಕಾಗುತ್ತಾ ನಮ್ಮ ಕೈಲಿ? ಹಾಂ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಹ್ಞೂ ಏನು ಮಾಡೋಕ್ಕಾಗಲ್ಲ, ನಡಿ. ಹೇಳ್ದ್ನಲ್ಲ, ಎಮ್ಮೆ ಇದಾವೆ ಎಮ್ಮೆ ಮೇಸನ ಅಂತಾನ. ಹ್ಞೂ ಆಗೋಷ್ಟು ಉಪ್ಪಿನಕಾಯಿ ಮಾಡಿ ಹೋಟ್ಲುಗಳಿಗೂ ಅಂಗಡಿಗಳಿಗೂ ಕೊಟ್ಟು ಟೈಮ್ ಇರುತ್ತಲ್ಲ, ಅದ್ರಾಗೆ ಎಮ್ಮೆ ಮೇಸನ ಇಬ್ರು ಎರಡೆರಡು ಎಮ್ಮೆ ತಗೊಂಡು. ಹ್ಞೂ
ಏನಾಯ್ತು ನೇತ್ರ?
ರೀ, ನಾವು ಮೋಸ ಹೋಗ್ಬಿಟ್ವಿ. ಆ ಓನರು, ಉಪ್ಪಿನಕಾಯಿ ಓನರ್ ದುಡ್ಡು ತಂದು ಕೊಡ್ಲೇ ಇಲ್ಲ. ಗೌರಿ ಹೇಳಿದ್ಲು, ಇವ್ನು ಮೋಸ ಮಾಡ್ತಾನೆ ಅಂತ ನಾನೇ ನಂಬಲಿಲ್ಲ ಇವಳ ಮಾತಾ. ಬಿಡು ಹೋಗ್ಲಿ, ಕೊಡ್ತಾನೆ ಇವತ್ತೆಲ್ಲ ನಾಳೆಗೆ ಅಂತಂದೆ. ಆದ್ರೆ ಇಷ್ಟು ದಿನ ಆದ್ರೂ ಅವನು ದುಡ್ಡು ತಂದು ಕೊಡ್ಲೇ ಇಲ್ಲ. ಇವಾಗ ಅಲ್ಲಿ ಟೌನ್ಗೆ ಹೋಗಿದ್ವಲ್ಲ, ಏನೇನೋ ಐಟಮ್ ತರಬೇಕು ಅಂತ, ಅವಾಗ ಸೂಜಿ ಉಪ್ಪಿನಕಾಯಿ ಮಾಡ್ಕೊಡ್ತಾಳಲ್ಲ, ಅದ್ರ ಓನರ್ ಸಿಕ್ಕಿದ್ದ. ಅದಕ್ಕೆ ಅಯ್ಯಪ್ಪನ್ ಕೇಳಿದ್ಕೆ, ಆ ಸಹಾಯ ಮಾಡಿ ಸರ್, ಹಿಂಗೆ ಮೋಸ ಮಾಡ್ಬಿಟ್ಟವನೇ ಅವನು ವಯ್ಯನ ಅಂತ ಅಂದಿದ್ಕೆ, ನಾನೇನು ಮಾಡೋಕ್ಕಾಗಲ್ಲಮ್ಮ, ನೀವು ನನ್ನ ಮಾತು ಕೇಳಿಲ್ಲ ಅಂತನ ಅದೇ ಹೋಗ್ಬಿಟ್ಟ. ಈಗ ನಮ್ಗೆ ಯಾರು ಸಹಾಯ ಮಾಡೋದು?
ನೋಡ್ದಾ, ಇಲ್ಲೇ ಗೊತ್ತಾಗುತ್ತೆ ನಿಮ್ಗಿಂತ ಸೂಜಿ ಬುದ್ಧಿವಂತಲು ಅಂತಾನ. ಅದಕ್ಕೆ ಮತ್ತೀಗ ಜಾಸ್ತಿ ದುಡ್ಡಿಗೆ ಆಸೆ ಪಡಲಿಲ್ಲ ಅವಳು, ನಿಯತ್ತಾಗಿ ಒಬ್ನಿಗೆ ಮಾಡ್ಕೊಟ್ಲು. ಅದಕ್ಕೆ ಇವತ್ತು ಅವಳು ಚೆನ್ನಾಗಿದ್ದಾಳೆ. ಹ್ಮ್
ಅಯ್ಯೋ, ನೀವೇನ್ರಿ? ಅಯ್ಯೋ, ನಿಮ್ಮ ತಂಗಿ ಅಷ್ಟು ಬುದ್ಧಿವಂತಲು ಅಂತನ ಕೊಚ್ಕೋಬೇಡಿ ಬಿಡಿ, ನಾವು ಬುದ್ಧಿವಂತರೇನೆ. ಆದ್ರೆ ಏನ್ ಮಾಡೋದು, ಈ ಓನರು ಅದು ಯಾಕೆ ಹಿಂಗ್ ಮಾಡ್ದ ಅಂತ ಗೊತ್ತಿಲ್ಲ ಪಾಪ. ಅವನಿಗೂ ಏನಾನ ತೊಂದರೆ ಆಗೈತೋ ಏನೋ, ತಂದು ಕೊಡ್ಬೇಕಾಗಿತ್ತು.
ಇದೇ ನೋಡು, ಇದೇ ಬೇಡ ಅಂತ ಹೇಳೋದು. ಹಾ, ಬುದ್ಧಿವಂತಲು ಆಗಿರೋದಕ್ಕೆ ಮತ್ತೀಗ ಅವಳು ಜಾಸ್ತಿ ದುಡ್ಡು ಕೊಡ್ತೀನಿ ಅಂದ್ರೂ ನಿಮ್ಮ ಓನರ್ ಹತ್ರ ಉಪ್ಪಿನಕಾಯಿ ಆರ್ಡರ್ ತಗೊಂಡಿಲ್ಲ. ಅವಳು ನಂಬಿಕೆ ಆಗಿ ಒಂದೇ ಓನರ್ ಹತ್ರ ಉಪ್ಪಿನಕಾಯಿ ಆರ್ಡರ್ ತಗೊಂಡು ಮಾಡ್ಕೊಡ್ತಾ ಇದ್ದಾಳೆ. ಯಾಕಂದ್ರೆ ಅವಯ್ಯ ಅಷ್ಟು ನಂಬಿಕೆ ಉಳಿಸ್ಕೊಂಡಿದ್ದಾನೆ ತಿಂಗಳ ತಿಂಗಳ ದುಡ್ಡು ಕೊಟ್ಟು. ಹಾ, ನಿಮ್ಮ ಓನರ್ ಥರ ಯಾಮಾರ್ಸಿಲ್ಲ. ಹಾ, ಅಡ್ವಾನ್ಸ್ ದುಡ್ಡು ಬೇರೆ ಕೊಟ್ಟಿದ್ದ ಅವನು, ಗೊತ್ತಾ ನಿನಗೂ? ಗೊತ್ತಿತ್ತೆ ಅನ್ಸುತ್ತೆ. ಮನೆ ಕಟ್ಟಿದ ಮೇಲೆ ಸಾಲ ಆಗಿತ್ತಲ್ಲ, ಅವಾಗ ಬಡ್ಡಿ ಕಟ್ಟಕ್ಕಾಗಲ್ಲ ಅಂದಿದ್ದಕ್ಕೆ ಅಡ್ವಾನ್ಸು ಐವತ್ತು ಸಾವಿರನ ಅರವತ್ತು ಸಾವಿರನ ಎಷ್ಟೋ ತಗೊಂಡು ಸಾಲ ಎಲ್ಲ ತೀರ್ಸ್ಕೊಂಡಿದ್ರು. ಹಾ, ಅದಕ್ಕೆ ನಿಯತ್ತಾಗಿ ಕೆಲಸ ಮಾಡ್ಕೊಡ್ತಾ ಇದ್ದಾಳೆ ಸೂಜಿ. ಅದು ನಿಮ್ಗಿನ್ನ ಬುದ್ಧಿವಂತಲು ಅಂತ ಹೇಳಿದ್ಕು ಅದಕ್ಕೆ ಮತ್ತೆ. ಹಾ, ನಿಮ್ಗಿಂತ ಬುದ್ಧಿವಂತಲು ಅವಳು. ಹಾ.
ಹ್ಞೂ ಕಣೆ ನೇತ್ರ, ನಾವು ಒಪ್ಕೊಂಬ್ಲೇಬೇಕು, ಸೂಜಿ ನಮಗಿನ್ನ ಬುದ್ಧಿವಂತಲು ಅವಳು ಅಂತಾನ. ಹ್ಮ್ ಈಗ ಸೂಜಿನೇನೆ ನಾವು ನಿಮ್ಮ ಓನರ್ಗೆ ಹೇಳಿ ಹೆಂಗಾದ್ರೂ ಮಾಡಿ ನಮಗೆ ಮೋಸ ಮಾಡ್ದಲ್ಲ ಅವನು ಉಪ್ಪಿನಕಾಯಿ ಓನರ್ ಹಿಡ್ದು ದುಡ್ಡು ಇಸ್ಕೊಡ್ಸಿ ಸರ್, ಸಹಾಯ ಮಾಡಿ, ನಮ್ಗೆ ಅಲ್ಲಿ ಯಾರು ಗೊತ್ತಿಲ್ಲ ಬೆಂಗಳೂರಲ್ಲಿ ಅಂತನ ಕೇಳೋಣ. ಹಾಂ, ಸೂಜಿನೇ ಕೇಳ್ಕಮ್ಮನ. ಅವಳು ಹೇಳಿದ್ರೆ ಅವಯ್ಯ ಕೇಳಿದ್ರು ಕೇಳ್ಬೋದು. ಹ್ಮ್ ನಾವೇನೆ ಸೀದಾ ಹೋಗ ಅವಯ್ಯನ್ ಕೇಳಿದ್ಕೆ ಅಯ್ಯೋ ಹಿಂಗೆ ಸಿಟ್ಟು ಬಂದೈತೆ. ಅವಾಗ ನೋಡಿದ್ರೆ ಹಂಗೆಲ್ಲ ಮಾಡಿದ್ರು, ಈಗ ನೋಡಿದ್ರೆ ಸಹಾಯ ಕೇಳ್ಕೊಂಬಂದೇವ್ರಿ ಅಂತಾನ ಸಿಟ್ಟು ಮಾಡ್ಕೊಂಡು ಅವಯ್ಯ ಅದೇ ಹೋದ. ಸೂಜಿ ಹೇಳಿದ್ರೆ ಕೇಳಿದ್ರು ಕೇಳ್ಬೋದು. ಹ್ಮ್ ಹಂಗಂತೀಯ? ಸೂಜಿನ ನಾವು ಹೋಗಿ ಸಹಾಯ ಕೇಳದ ಮಾಡ್ತಾಳ ಅವಳು? ನನಗೆ ಯಾಕೋ ಮಾಡಲ್ಲ ಅನ್ಸುತ್ತೆ. ನಾವು ಹೋಗಿ ಕೇಳಿದ್ರೆ ಅವಳು ಖಂಡಿತ ಮಾಡಲ್ಲ. ಹ್ಮ್ ನಾವು ಹೋಗಿ ಅವಳಿಗೆ ಏನೇನೋ ಹೇಳಿದೀವಿ, ಅದು ಇದು ಅಂತ ಬೇರೆ ಹೇಳಿದ್ವಿ, ನಿಮ್ಮ ಮುಗುಳು ಮುಳುಗಿಸ್ತೀವಿ ನಾವು ಅವರು ಸೇರ್ಕೊಂಡು ಹಂಗೆ ಹಿಂಗೆ ಅಂತ ಬೇರೆ ಹೇಳಿದ್ವಿ. ಅದಕ್ಕೆ ಅವಳು ಸಿಟ್ಟು ಮಾಡ್ಕೊಂಡಿರ್ತಾಳೆ. ಈಗಂತೂ ನಮ್ಮ ಮಾತು ಕೇಳಲ್ಲ, ನಮಗೆ ಸಹಾಯನೂ ಮಾಡಲ್ಲ. ನಾವಿಬ್ಬರೇ ಹೋದ್ರೆ ನಿಮ್ಮ ಅಣ್ಣ ಇನ್ನೂ ಕರ್ಕೋ. ಹ್ಮ್ ನಿಮ್ಮ ಅಣ್ಣ ಹೇಳಿದ್ರೆ ಕೇಳಿದ್ರೆ ಕೇಳ್ಬೋದು. ಹ್ಮ್ ಗಿರೀಶ್ ಹೇಳಿದ್ರೆ. ರೀ ನೀವು ಬರ್ರಿ, ಹೋಗಿ ಸೂಜಿಗೆ ಈ ಥರ ಆಯ್ತು, ನಮಗೆ ಮೋಸ ಆಯ್ತು, ನಮ್ಮ ದುಡ್ಡು ಬಂದಿಲ್ಲ ಅಂತ ಹೇಳಿ ನೀವು ನಿಮ್ಮ ಓನರ್ಗೆ ಹೇಳಿ ಹೆಂಗಾದ್ರೂ ಮಾಡಿ ಆ ಓನರ್ ಪತ್ತೆ ಹಚ್ಚಿ ನಮ್ಮ ದುಡ್ಡ ನಮಗೆ ಸಿಗಂಗೆ ಮಾಡೇ ಸೂಜಿ, ನಿನಗೆ ಪುಣ್ಯ ಬರುತ್ತೆ ಅಂತ ನಾವು ಹೋಗಿ ಕೇಳೋಣ. ನೀವು ಬರ್ರಿ, ನೀವು ಬಂದ್ರೆ ನಿಮ್ಮ ಮಾತಾದ್ರೂ ಕೇಳ್ತಾಳೆ. ಹ್ಞೂ ನನ್ನ ಮಾತಂತೂ ಗ್ಯಾರಂಟಿ ಕೇಳಲ್ಲ ಅವಳು. ಹ್ಞೂ
ನಾನಾ ಅಲ್ಲ, ನೀವು ನೀವೇ ಇಷ್ಟು ದಿನ ಎಲ್ಲ ಮಾಡ್ಕೊಂಡು ಇವಾಗ ನಾನು ಕರೆದ್ರೆ ನಾನು ಬರಲ್ಲಪ್ಪ. ಬೇಕು ಅಂದರೆ ನೀವೇ ಹೋಗಿ ಕೇಳ್ರಿ, ನಾನು ಇಂಥದ್ಕೆಲ್ಲ ತಲೆನೇ ಹಾಕಲ್ಲ. ನಾನು ಅವತ್ತೇ ಹೇಳಿದ್ದೀನಿ, ನೀವು ನಿಯತ್ತಾಗಿ ಮಾಡಲ್ಲ, ನಿಮ್ಮ ಕೈ ಹತ್ತಲ್ಲ ಬೇಡ ಅಂತಾನ. ಅಮ್ಮನ ಮಾತು ಕೇಳಿಲ್ಲ, ನನ್ನ ಮಾತು ಕೇಳಿಲ್ಲ, ಏನೋ ಮಾಡ್ತೀವಿ ಅಂದರೆ ಬಿಡು, ಮಾಡಂಗಿದ್ರೆ ಮಾಡಲಿ ಅಂತ ನಾನು ಸುಮ್ಮನಾದೆ. ಇವತ್ತು ನೋಡು ಹೆಂಗಾಯ್ತು ನಿಮ್ಮ ಪರಿಸ್ಥಿತಿ. ನಾನಂತೂ ಬರಲ್ಲಮ್ಮ ಇದಕ್ಕೆ, ಇದರಲ್ಲಿ ನನ್ನ ನನ್ನ ಎಳಿಬೇಡ್ರಿ. ಇಲ್ಲಿ ಅಣ್ಣ ತಂಗಿ ಮಧ್ಯದಾಗ ಆಮೇಲೆ ಸುಮ್ಮನೆ ಸೂಜಿ ಆಮೇಲೆ ನನ್ನ ಮೇಲೆ ಬೇಜಾರು ಮಾಡ್ಕೊಂತಾಳೆ. ಹ್ಞೂ ನೀವೇ ಹೋಗಿ ಕೇಳ್ಕೊಳ್ರಿ, ನಿಮ್ಮ ಇಷ್ಟ. ನಾನಂತೂ ಬರಲ್ಲ, ನನಗೆ ಕೆಲಸ ಇದ್ದಾವೆ, ಟ್ಯಾಕ್ಟ್ರಿ ಕೆಲಸ, ಯಾ ಎಲ್ಲೂ ಹೋಗೋಕ್ಕಾಗಲ್ಲ ಇನ್ನೊಂದು ವಾರ. ಹ್ಞೂ
ಇದೇನ್ರಿ ಹಿಂಗಂತ ಇದ್ದೀರಾ? ಎಂಟಿ ಕಷ್ಟ ನಿಮ್ ಕಷ್ಟ ಅಲ್ವಾ? ಬರಲ್ಲ ಅಂತಿದ್ದೀರಲ್ಲ. ನಾವೇ ಹೋದ್ರೆ ಆ ಸೂಜಿ ಗ್ಯಾರಂಟಿ ಒಪ್ಪಲ್ಲ ಅನ್ಸುತ್ತೆ, ಅದಕ್ಕೆ ದಯವಿಟ್ಟು ಬರ್ರಿ ಹೋಗೋಣ. ಹೌದು ಗಿರೀಶ, ಬಾರೋ ಹೋಗೋಣ ನೀನು. ಹಾ ನಿನ್ನ ಮಾತು ಕೇಳ್ಬೋದು ಸೂಜಿ.
ನೇತ್ರ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಇದರಲ್ಲಿ ನನ್ನ ಮಾತ್ರ ಎಳಿಯಕ್ಕೆ ಹೋಗ್ಬೇಡ. ಹ್ಞೂ ಏನೋ ನಿಮಗೆ ಹಿಂಗೆ ಮಾಡಿ ಅಂತ ನಾನು ಹೇಳ್ಬೋದು ಅಷ್ಟೇನೆ, ನಾನೇ ಬರೋಕ್ಕಾಗಲ್ಲ. ಹ್ಞೂ.
ಅಯ್ಯೋ ಗೌರಿ, ಏನೇ ಮಾಡೋದೀಗ? ನಾವೇ ಹೋಗೋಣವಾ ಇಬ್ರು? ಹಾ ಹೋಗಕ್ಕೆ ಹೋದ್ರೆ ಸುಮ್ಮನೆ ವೇಸ್ಟು ಅನ್ಸುತ್ತೆ. ಅವಳು ನನ್ನ ಮಾತು ಕೇಳಲ್ಲ ಅನ್ಸುತ್ತೆ. ನಮ್ಮಿಬ್ರನ್ನು ನೋಡ್ತಿದ್ದಂಗೆನೆ ಅವಳಿಗೆ ಸಿಟ್ಟು ಬರುತ್ತೆ. ಅಂಥದ್ರಲ್ಲಿ ನಮ್ಮ ಮಾತು ಕೇಳ್ತಾಳ? ಹಾಂ ಏನಾದರೂ ಒಂದು ಐಡಿಯಾ ಮಾಡ್ಕೊಂಡು ಉಪಾಯ ಮಾಡಿ ಸೂಜಿನ ಒಪ್ಪಿಸಿ ಆ ಓನರ್ನ ಹೆಂಗಾದ್ರೂ ಮಾಡಿ ಊರಿಗೆ ಕರೆಸ್ಕೊಂಡು ನಮ್ಗಾಗಿರೋ ತೊಂದರೆಗೆ ಪರಿಹಾರ ಮಾಡ್ಕೊಂಬ್ಲೇಬೇಕು ನಾವೇನೆ. ಏನು ಮಾಡೋಕ್ಕಾಗಲ್ಲ, ನಡಿ ಹೋಗೋಣ ನಾವಿಬ್ರೇನೆ. ಹಾಂ ಹಿಂಗೆ ನಾವು ಯೋಚನೆ ಮಾಡ್ಕೊಂಡು ಕುಕ್ಕೊಂಡ್ರೆ ಆಗಲ್ಲ. ಹೆಂಗಾದ್ರೂ ಮಾಡಿ ನಮ್ಮ ದುಡ್ಡ ನಮ್ಮ ವಸೂಲಿ ಮಾಡ್ಕೊಂಬ್ಲೇಬೇಕು. ಹ್ಞೂ ಏನು ಮಾಡೋಣ ಈಗ ಹೋಗಿ? ಹಾಂ ಏನು ಮಾಡೋದು? ಏನು ಮಾಡಿರೋ ಒಪ್ಕೊಂತಾಳೆ ಸೂಜಿ? ಹಾಂ ಏನು ಮಾಡಿರೋ ಒಪ್ಕೊಂತಾಳೆ ಅಂದರೆ ನಿಮ್ಮ ಅಣ್ಣ ಇದನ್ನಲ್ಲ ಮಲ್ಲಿ ಮತ್ತೆ ನಿಮ್ಮ ಅಣ್ಣಯ್ಯ, ನಿಮ್ಮ ಅಣ್ಣಯ್ಯನ ಮೂಲಕ ಹೇಳ್ಸಿದ್ರೆ ಒಪ್ಕೋಬೋದು ಸೂಜಿ. ಹ್ಞೂ ನಾವು ಹೋಗಿ ಹೇಳಿದ್ರಂತೂ ಗ್ಯಾರಂಟಿ ಒಪ್ಪಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಅಣ್ಣಯ್ಯನ ಮಾತು ಮತ್ತೆ ನಿಮ್ಮ ಅತ್ತಿಗೆ ಮಲ್ಲಿ ಇದ್ದಾಳಲ್ಲ ಅವಳ ಮಾತನ್ನು ಕೇಳೇ ಕೇಳ್ತಾಳೆ ಅಂತ ನನಗೆ ನಂಬಿಕೆ ಐತಿ. ಹ್ಞೂ ಅವರಿಬ್ರು ಕರ್ಕೊಂಡೋದ್ರೆ ಮುಂದಿಟ್ಕೊಂಡು. ಹಾಂ ನಮ್ಮ ಅಣ್ಣಯ್ಯ ಬರ್ತಾನ? ಹಾಂ ಅಯ್ಯೋ ಯಾಕೆ ಬರಲ್ಲ? ನಿಮ್ಮ ಅಮ್ಮನ ಹೇಳಿ ಬಾರೋ ಅಣ್ಣ, ಏನೋ ನನಗೆ ಈ ಥರ ಆಗೈತೆ ಅಂತನ ಹೇಳ್ಕೊ, ಬಂದೇ ಬರ್ತಾನೆ.
ಸರಿ ಅಮ್ಮ, ಆಯಿತು, ಹಂಗೆ ಮಾಡೋಣ. ಯಾವಾಗ ಹೋಗೋಣ? ಆಮೇಲೆ ಹೋಗೋಣ. ಹ್ಞೂ, ನಾನು ಮಂತಕ್ಕೆ ಹೋಗಿ ಒಂದಿಷ್ಟು ಊಟ ಮಾಡಿ ನನ್ನ ಗಂಡಗೂ ನಮ್ಮ ಅತ್ತಿಗೂ ಹೇಳಿ ಬರ್ತೀನಿ. ಹಿಂಗೆ ತವ್ರ ಮನೆಗೆ ಹೋಗ್ಬೇಕು, ಆ, ಈ ನಮ್ಮ ಅಮ್ಮಗೆ ಹುಷಾರಿಲ್ವಂತೆ ನೋಡ್ಕೊಂಬತ್ತೀನಿ ಅಂತ ನಾ ಹೇಳಿ ಬರ್ತೀನಿ. ನೀನು ಹಂಗೆ ಹೊರಟಿರು, ಊಟ ಮಾಡಿ. ಹಾಂ, ಬರ್ತೀನಿ. ಸರಿ ಆಯಿತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.